ಬಂಧುಗಳೇ, ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಿಂದ ಕತ್ರಿಮಲೆ ಕೈಲಾಸಕ್ಕೆ ಭೇಟಿಯನ್ನ ನೀಡ್ತಾ ಇದ್ದೀವಿ ಬಂಧುಗಳೇ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದೊಂದು ಲೈಕ್ ಕೊಟ್ಬಿಡಿ, ಎರಡೆರಡು ಕಮೆಂಟ್ ಹಾಕಿ, ಮೂರ್ ಮೂರ್ ಶೇರ್ ಮಾಡ್ಬಿಡಿ. ಯಾಕೆ ಈ ತರ ಮನವಿ ಮಾಡ್ಕೊಳ್ತೀನಿ ಅಂದ್ರೆ, ಕತ್ರಿಮಲೆ ಕೈಲಾಸ ಒಂದು ಅದ್ಭುತವೇ ಸರಿ. ಅತ್ಯದ್ಭುತವಾದಂತಹ ಸುಂದರ ತಾಣದ ಒಂದು ವಿಡಿಯೋ ವೀಕ್ಷಣೆಯೊಂದಿಗೆ ಮಲೆ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ಕತ್ರಿಮಲೆಯ ದರ್ಶನವನ್ನ ಸಮರ್ಪಣೆ ಮಾಡ್ತೇನೆ. ನಡುಮಲೆ ಮಹದೇಶ್ವರರ ಸನ್ನಿಧಿಯಿಂದ ಹೂವಿನ ಹಾರವನ್ನ ತೆಗೆದುಕೊಂಡು ಕತ್ರಿಮಲೆಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮಾದಪ್ಪನ ಪವಾಡ ಪುಣ್ಯಕ್ಷೇತ್ರ. ಸೊ ಮಲೆ ಮಹದೇಶ್ವರರು ನಡುಮಲೆಯಲ್ಲಿ ನೆಲೆಸುವ ಮುನ್ನ ಕತ್ರಿಮಲೆಯಲ್ಲಿ ಪವಾಡವನ್ನ ಮೆರೆದು ಆಗಮಿಸಿರ್ತಾರೆ. ಸೊ ಕತ್ರಿಮಲೆಗೆ ಹೊರಡೋಣ ಬನ್ನಿ. ಅಂದ್ರೆ ಈಗಾಗಲೇ ನಮ್ಮ ಒಂದು ಕರ್ತವ್ಯವನ್ನು ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಬೆಳಗ್ಗೆ ಸರಿಸುಮಾರು ಬೇಗ ಒಂದು 10 ಗಂಟೆ ಒಳಗಡೆ ಇಲ್ಲಿಗೆ ಆಗಮಿಸ್ತೀವಿ. ಸೊ ಕತ್ರಿಮಲೆಗೆ ಭೇಟಿಯನ್ನ ನೀಡ್ತಾ ಇದ್ದೀವಿ. ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ. ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯಿಂದ ಕತ್ರಿಮಲೆಗೆ ಪ್ರವೇಶವನ್ನ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕತ್ರಿಮಲೆಯ ಮಾರ್ಗ ಮತ್ತು ಮಲೆ ಮಹದೇಶ್ವರರ ಪವಾಡವನ್ನ ಸಂಪೂರ್ಣವಾಗಿ ವಿವರಿಸ್ತೀವಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದೊಂದು ಲೈಕ್ ಕೊಟ್ಬಿಡಿ, ಎರಡೆರಡು ಕಮೆಂಟ್ ಹಾಕಿ, ಮೂರ್ ಮೂರ್ ಶೇರ್ ಮಾಡ್ಬಿಡ್ರಪ್ಪ. ನೋಡಿ, ಇಲ್ಲಿಂದನೇ ಝೂಮ್ ಮಾಡಿ ತೋರಿಸ್ತೀನಿ ಕತ್ರಿಮಲೆ. ಸೊ ನಾವು ಭೇಟಿ ನೀಡ್ತಕ್ಕಂಥ ಸ್ಥಳ ನೋಡಿ ಇದು. ನೋಡಿ, ಒಂದು ತುದಿ ಇದೆ ನೋಡಿ, ಈ ಒಂದು ಬೆಟ್ಟದ ತುದಿ. ಸೊ ಇಲ್ಲಿಗೆ ನಾವು ಭೇಟಿ ನೀಡ್ತಾ ಇರೋದು.
ಬಂಗಾರದ ಗಿರಿಯ ನಮ್ಮ ಮಾದಪ್ಪ ಸ್ವಾಮಿ ಏರವರೇ, ಅವರು ಏಳು ಮಲೆಯಲ್ಲಿ ನೆಲೆಸವರೇ. ಮುಂಗೈಲಿ ಜೋಳಿಗೆ ರುದ್ರಾಕ್ಷಿ ಕೊರಳಿಗೆ ಹುಲಿಯೇರಿ ಸ್ವಾಮಿ ಮೆರೆದವರೇ. ಬಂಗಾರದ ಗಿರಿಯ ನಮ್ಮ ಮಾದಪ್ಪ ಸ್ವಾಮಿ ಏರವರೇ, ಅವರು ಏಳು ಮಲೆಯಲ್ಲಿ ನೆಲೆಸವರೇ.
ಬಂಧುಗಳೇ, ಎಡಗಡೆ ಹೋದ್ರೆ ಹೊಗೆನಕಲ್ ಫಾಲ್ಸು, ಗೋಪಿನಾಥಂ. ಸೊ ನಾವು ಸ್ಟ್ರೈಟ್ ಹೋಗ್ತಾ ಇದೀವಿ ನೋಡಿ. ಇದು ಹೊಗೆನಕಲ್ಲು, ಗೋಪಿನಾಥಂ. ಸೊ ಇದುವೇ ತಮಿಳ್ನಾಡು, ಇದು ಪಾಲಾರು. ಇದು ದಾಟಿದ ತಕ್ಷಣ ನಮಗೆ ತಮಿಳ್ನಾಡು. ಇಲ್ಲೊಂದು ಬ್ರಿಡ್ಜ್ ಬರ್ತದೆ, ಬ್ರಿಡ್ಜ್ ದಾಟಬೇಕು. ಹಾಗೆ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ. ಈ ಚೆಕ್ ಪೋಸ್ಟ್ ನಲ್ಲಿ ವೀರಪ್ಪನ್ ಏನು ಅರಣ್ಯ ಇಲಾಖೆಯ ಗೋಪಾಲಯ್ಯ ಅಂತಕ್ಕಂಥ ಫಾರೆಸ್ಟ್ ಆಫೀಸರ್ನ ಹತ್ಯೆಗೆ ಒಳಪಡಿಸ್ತಕ್ಕಂಥ ಒಂದು ನೋಡಿ ಒಂದು ಸ್ಥಳದಲ್ಲಿ ನಡೆದಿರ್ತದೆ. ಸೊ ಇದುವೇ ಚೆಕ್ ಪೋಸ್ಟ್ ಇದೆ. ಇಲ್ಲಿ ಬಲಗಡೆ ತೆಗೆದುಕೊಳ್ತೀನಿ ನೋಡಿ, ಇದು ಚೆಕ್ ಪೋಸ್ಟ್. ಸೊ ಇದು ಕರ್ನಾಟಕ, ಆ ಭಾಗವಾಗಿ ತಮಿಳ್ನಾಡು. ಸೊ ಈ ಬ್ರಿಡ್ಜು ತಮಿಳ್ನಾಡು ಮತ್ತು ಕರ್ನಾಟಕದ ಒಂದು ಗಡಿ ಭಾಗ. ಸೊ ನೋಡಿ, ಶ್ರೀ BC Mohanaiah ಅರಣ್ಯ ರಕ್ಷಕ ಇವರು ಕರ್ತವ್ಯ ನಿರತರಾಗಿದ್ದಾಗ ದಿನಾಂಕ 4/8/1989ರಂದು ಹಂತಕರ ಗುಂಡಿಗೆ ಬಲಿಯಾಗಿ ಹುತಾತ್ಮರಾದರು. ಸ್ಥಳ ಪಾಲಾರ್, ಕರ್ನಾಟಕ ಅರಣ್ಯ ಇಲಾಖೆ, ಚಿರಸ್ಮರಣೆ ಅಂತಕ್ಕಂಥ ಒಂದು ಗುರುತನ್ನ ಇಲ್ಲೊಂದು ಕುರುಹನ್ನ ನೀಡಲಾಗಿದೆ. ಸೊ ಈ ಭಾಗವಾಗಿ ನಮ್ಮ ಕರ್ನಾಟಕ, ಸೊ ಆ ಭಾಗವಾಗಿ ತಮಿಳುನಾಡು. ಸೊ ಮೋಹನಯ್ಯ ಏನೇ ಇವರು ಫಾರೆಸ್ಟ್ ಇಲಾಖೆಯವರಿದ್ದಾರೆ, ಇವ್ರನ್ನ ವೀರಪ್ಪನ್ ಹತ್ಯೆಗೊಳಪಡಿಸಿದಂತ ಸ್ಥಳ ಇದಾಗಿರ್ತದೆ. ಒಂದ್ ಟೈಮಲ್ಲಿ ನೀರಿಲ್ಲಿ ತುಂಬಿ ಹರಿದು ಬರ್ತಾ ಇತ್ತು. ಈ ಮಳೆಗಾಲ ಸಂದರ್ಭದಲ್ಲಿ ನೀರೇ ಇಲ್ಲ, ಬಂತು ಬರಗಾಲ, ಬಂತು ಬರಗಾಲ, ಮುಗೀತು ಕತೆ. ಸೊ ಇದು ತಮಿಳ್ನಾಡು ಚೆಕ್ ಪೋಸ್ಟ್. ನೋಡಿ ಹೆಂಗೆ ಅರಣ್ಯ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಇವರು, ಆ ಗಿಡಗಳೆಲ್ಲ ಬೆಳೆಸ್ತಾ ಇದ್ದಾರೆ. ಸೊ ತಮಿಳ್ನಾಡು ಸರ್ಕಾರ ಎಲ್ಲೆಲ್ಲಿ ಬಯಲು ಪ್ರದೇಶಗಳಿದೆ, ಈ ಒಂದು ಬಯಲು ಪ್ರದೇಶಗಳಲ್ಲಿ ಗಿಡಗಳನ್ನು ನೆಟ್ಟು ಮರವಾಗಿ ಬೆಳೆಸಿ ಸಮೃದ್ಧಿಯನ್ನ ಕಾಯ್ದುಕೊಳ್ತಿದ್ದಾರೆ. ಇಲ್ಲಿನ ರಸ್ತೆ ನೋಡಿ ಹೆಂಗಿದೆ, ಆಹಾ. ಸೊ ಮನೆ ಮನೆ ಇದ್ದಂಗದ ಇದು. ಇಲ್ಲೊಂದು ಟೆಂಟ್ ಹಾಕೊಂಡು ಆರಾಮ ಮಲ್ಕೋಬಹುದು, ಯಾವ್ದಾರ ಗಾಡಿ ಹೊಡ್ಕೊಂಡೋದ್ರು ಗೊತ್ತಾಗಲ್ಲ, ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಏನು ಈ ಹೊಳೆ ಇದೆ ನೋಡಿ, ಈ ಹೊಳೆ. ಸೊ ಇದು ನಮ್ಮ ರಾಮಪುರ ರಸ್ತೆ ನಾಲ್ ರೋಡ್ ಇದೆ ನೋಡಿ. ಆ ನಾಲ್ ರೋಡ್ ಇಂದ ಮುಂದೆ ಹೋದ್ರೆ ಗರ್ಕೆಕಂಡಿ ಅಂತಕ್ಕಂಥ ಒಂದು ತಮಿಳುನಾಡು ಬಾರ್ಡರ್ ಸಿಗುತ್ತೆ. ಸೊ ಅಲ್ಲಿಂದ ಆಗಮಿಸ್ತಕ್ಕಂಥ ಒಂದು ಹೊಳೆ, ಚಿಕ್ಕದಾದ ಒಂದು ಹೊಳೆ. ಸೊ ಈ ಕಾವೇರಿ ನದಿಗೆ ಬಂದು ಸೇರ್ಪಡೆಗೊಳ್ಳುತ್ತೆ, ಕಾವೇರಿ ನದಿ ಬಂದು ಸೇರ್ಪಡೆಗೊಳ್ಳುತ್ತೆ. ಸೊ ಈ ನೀರು ಇಲ್ಲಿ ಸೇರ್ಪಡೆಗೊಂಡು ಕಾವೇರಿ ನದಿ ಬಂದು ಇಲ್ಲಿ ಸೇರ್ಕೊಂಡು ಸೊ ಮೇಟೂರ್ ಡ್ಯಾಮ್ಗೆ ಎಲ್ಲ ನೀರು ಸೇರ್ಕೊಳ್ತದೆ. ಸೊ ತಮಿಳ್ನಾಡವರು ಉತ್ತಮವಾದ ಕೃಷಿಯನ್ನ ಮಾಡ್ತಾರೆ. ಮುಂದಿನ ದಿವಸ ವಿಡಿಯೋ ಪ್ರಸಾರ ಮಾಡ್ತೀನಿ. ಕತ್ರಿಮಲೆ ಕೈಲಾಸ ಲಾಸ್ಟ್ ಟೈಮು ಪಾಲುಮಲೆ ಹೋಗಿದ್ವಿ. ಸೊ ಈ ಒಂದು ಬೆಟ್ಟವನ್ನ ದಾಟೋಗ್ಬೇಕು. ಇಲ್ಲಿ ನೋಡಿ, ಈ ಬೆಟ್ಟ ದಾಟೋಗ್ಬೇಕು. ಅದೆಷ್ಟೋ ಜನ ಫೋನ್ ಮಾಡಿ, ಸರ್ ಪಾಲುಮಲೆ ಹೆಂಗ್ ಹೋಗೋದು, ಪಾಲುಮಲೆ ಹೆಂಗ್ ಹೋಗೋದು ಅಂತ ಕೇಳ್ತಾ ಇದಾರೆ. ಪಾಲುಮಲೆ ಹೋಗ್ಬೇಕಾದ್ರೆ ತುಂಬಾ ಟಫ್ ಇದೆ ಕಣ್ರಿ. ದಯವಿಟ್ಟು ನೀವು ನಿಮ್ ಇಷ್ಟ ಬಂದಂಗೆ ಹೋಗ್ಬಿಡ್ಬೇಡಿ, ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ನಾನು ಮ್ಯಾಪ್ ಅಳವಡಿಸಿಲ್ಲ. ಸೊ ಕತ್ರಿಮಲೆ ಈ ಒಂದು ಗೋವಿಂದಪಾಡಿ ರಸ್ತೆಯನ್ನ ಅವಲಂಬಿಸಿ ಹೋಗ್ಬೋದು. ಪಾಲುಮಲೆ ಕಷ್ಟ ಇದೆ. ದಯವಿಟ್ಟು ಸ್ಥಳೀಯರ ಒಂದು ಸಹಕಾರ ಅತ್ಯಗತ್ಯ. ದಯವಿಟ್ಟು ನಿಮ್ ಇಷ್ಟ ಬಂದಾಗ ಹೋಗ್ಬಿಡ್ಬೇಡಿ. ಇದೇನ್ ಮದುವೆ ಇದು? ಒಬ್ಬ ಏನ್ರಿ ಬಂಡೆಗಳು ಹಿಂಗ್ ಅಳವಡಿಸವ್ರೆ ನೋಡಿ. ತಮಿಳುನಾಡು ಸರ್ಕಾರ ಜನಪರವಾದ ಕೆಲಸಗಳನ್ನ ಮಾಡ್ತದೆ ಅನ್ನಕ್ಕೆ ಇದೇ ಸಾಕ್ಷಿ ನೋಡಿ. ಅಂತಹ ಒಂದು ಎತ್ತರದ ಬೆಟ್ಟದ ಮೇಲ್ಭಾಗಕ್ಕೆ ರಸ್ತೆ ಸೌಲಭ್ಯ ಕೊಟ್ಟಿದ್ದಾರೆ ಕಣ್ರಿ. ನೋಡ್ರಿ ಹೆಂಗಿದೆ, ಎಂತ ಒಂದು ದಟ್ಟ ಅರಣ್ಯ ಪ್ರದೇಶ ನೋಡ್ರಿ ಇದು. ಎತ್ತರದ ಶಿಖರ ಕಣ್ರಿ ಇದು ನೋಡ್ರಿ. ಸೊ ಇಂಥ ಮೇಲ್ಗಡೆ ಇದು ಗಿರಿ, ಇದ್ರ ಪಕ್ಕದಲ್ಲೇ ಗ್ರಾಮ ಇದೆ, ಕತ್ರಿಮಲೆ ಗ್ರಾಮ ಇದೆ. ಸೊ ಅಲ್ಲಿ ಮಂಗಮ್ಮ ತಾಯಿಯ ದೇವಸ್ಥಾನ ಸಹ ಇದೆ. ಸಂಪೂರ್ಣವಾದ ಡೀಟೇಲ್ಸ್ ನೀಡ್ತೀನಿ. ಸೊ ಇಂತಹ ಪ್ರದೇಶಕ್ಕೆ ಒಂದು ರಸ್ತೆ ಸೌಲಭ್ಯವನ್ನು ತಮಿಳುನಾಡು ಸರ್ಕಾರ ಕೊಟ್ಟಿದೆ. ನಮ್ಮ ಕರ್ನಾಟಕ ಏನು ಹೇಳಿದ್ರು ಪ್ರಯೋಜನ ಇಲ್ಲ.
ಆಗ್ಬೇಕು, ನಡಿಬೇಕು ನಡಿಬೇಕು.
ನೋಡಿ ಏನ್ ಬ್ಯೂಟಿಫುಲ್ ವ್ಯೂ ಇದೆ. ಕತ್ರಿಮಲೆ ಕೈಲಾಸ ಅದ್ಭುತವಾದ ವೀಕ್ಷಣೆಗಳು ನಮ್ಗೆ ದೊರಕ್ತಾ ಇದೆ. ಸೊ ಇದು ಡಿ ಲೈನ್ಗೆ ಎಂಡ್ ಆಗುತ್ತೆ, ಇದು ಡಿ ಲೈನು. ಸೊ ಇಲ್ಲಿಂದ ಕಾಡು, ಅರಣ್ಯ ಪ್ರದೇಶ. ಸೊ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ವೆಯ್ಟ್ ಮಾಡಿ. ಬಂಧುಗಳೇ, ಕತ್ರಿಮಲೆ ಒಳ ಪ್ರವೇಶವನ್ನ ಮಾಡಿರ್ತೀವಿ. ಸೊ ಮೇಲ್ಭಾಗಕ್ಕೆ ಹೋಗ್ತೀವಿ. ಅಲ್ಲಿ ತನಕ ಯಾವುದೇ ತರಹದ ವಿಡಿಯೋಗಳನ್ನ ಮಾಡಲ್ಲ, ಯಾಕಂದ್ರೆ ನಾವು ಹೋಗೋದೇ ಒಂದು ದೊಡ್ಡ ಸಾಹಸವಾಗುತ್ತೆ. ಆದ್ದರಿಂದ ದಯವಿಟ್ಟು ಮೇಲ್ಭಾಗದ ವೀಕ್ಷಣೆಯನ್ನ ಪಡೆಯಿರಿ. ಧನ್ಯವಾದಗಳು. ಸೊ ಕತ್ರಿಮಲೆ ಮೇಲ್ಭಾಗಕ್ಕೆ ಓಡೋಣ.
ಓಪನಿಂಗ್ ಮಾಡಿದ್ದಾರೆ, ನೆಕ್ಸ್ಟ್ ತಾರು.
ಸೊ ನೋಡಿ ಕತ್ರಿಮಲೆಗೆ ರಸ್ತೆ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟವ್ರೆ. ಸೊ ನೆಕ್ಸ್ಟ್ ತಾರಿನ ವ್ಯವಸ್ಥೆ ಬೇರೆ ಮಾಡ್ತಾರಂತೆ. ನೋಡಿ ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ. ಹೇಗಿದೆ ಅರಣ್ಯ ಪ್ರದೇಶ, ಬ್ಯೂಟಿಫುಲ್ ಆಗಿದೆ.
ಒಂದು ಹೋಗದೆ
ಏನಾಗಿದೆ?
ಮರ ಒಂದು ಹೋಗದೆ.
ಹಾ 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 ಬಂಧುಗಳೇ, ತುಂಬಾ ಸುಸ್ತಾಗಿದೆ. ಸೊ ನಾವು ಬೈಕ್ನಲ್ಲಿ ವಾಹನವನ್ನು ಹತ್ಸ್ಬೇಕಾದ್ರೆ ತುಂಬಾ ಸುಸ್ತಾಗ್ತಾ ಇದೆ, ಯಾಕೆಂದ್ರೆ ತುಂಬಾ ಟಫ್ ಇದೆ ಬೆಟ್ಟ, ತುಂಬಾ ಟಫ್ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು ನಾವು, ಆ ಮೇಲ್ಭಾಗಕ್ಕೆ ಹೋಗ್ಬೇಕು. ಇದುವೇ ಕತ್ರಿಮಲೆ ಕೈಲಾಸ, ಮಲೆ ಮಹದೇಶ್ವರರ ಪಾದದ ಗುರುತು.
ಎಷ್ಟು ಅದ್ಭುತವಾಗಿದೆ ಅಂದರೆ ನಮ್ಮ ಜನ್ಮ ಪಾವನವಾಗುತ್ತೆ ಆ ಸ್ಥಳಕ್ಕೆ ಹೋದರೆ. ಎತ್ತರದ ಶಿಖರ. ಒಂದು ರಿರರ್ ಕ್ಯಾಮ್ರಾ ಹಾಕ್ತೀನಿ, ವಿಡಿಯೋ ವೀಕ್ಷಣೆ ಮಾಡಿ. ಸೊ ನನ್ನ ದ್ವಿಚಕ್ರ ವಾಹನ ತುಂಬ ಸಂಕಷ್ಟವನ್ನು ಅನುಭವಿಸ್ತಾ ಇದೆ ಪಾಪ, ಅದಕ್ಕೆ ಆಗ್ತಾ ಇಲ್ಲ, ಸಿಂಗಲ್ ಗೇರಲ್ಲಿ ಹತ್ಸೋಕ್ಕಾಗ್ತಾ ಇಲ್ಲ, ಅಷ್ಟು ಎತ್ತರದ ಶಿಖರ. ಸೊ ನಮ್ಮ ಮಹಾದೇವ ಪಾಪ ನಡ್ಕೊಂಬರ್ತಾ ಇದ್ದಾರೆ, ಅಲ್ಲಿ ಬರ್ತಾ ಇದ್ದಾರೆ. ಸೊ ನಾನು ನನ್ನ ದ್ವಿಚಕ್ರ ವಾಹನಕ್ಕೆ ಸ್ವಲ್ಪ ವಿಶ್ರಾಂತಿಯನ್ನು ನೀಡಿ ಇದೊಂದು ವಿಡಿಯೋ ಕ್ಲಿಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಎತ್ತರದ ಶಿಖರ, ಒಂದು ರಿರರ್ ಕ್ಯಾಮ್ರಾಗೆ ತೋರಿಸ್ತೀನಿ ನೋಡಿ ನೋಡಿ. ಸೊ ಇದುವೇ ಅಲ್ಲೊಂದು ಕಂಬ ಹಾಕಿದ್ದಾರೆ ನೋಡಿ, ಮಹದೇಶ್ವರರ ಪಾದದ ಗುರುತಿದೆ ಅದ್ರ ಮೇಲೆ. ಬೆಟ್ಟ ನೋಡಿ ಎಷ್ಟು ಎತ್ತರವಿದೆ. ಇದು ನಮ್ಮ ಮಹದೇಶ್ವರ ಬೆಟ್ಟದ ಅಲ್ಲಿ ತನಕ ವೀಕ್ಷಣೆ ಸಿಗುತ್ತೆ ನೋಡಿ. ಹೇಗಿದೆ ಕತ್ರಿಮಲೆ, ಅದ್ಭುತವಾದ ವ್ಯೂ ಕತ್ರಿಮಲೆ ಕೈಲಾಸ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೇಲ್ಭಾಗಕ್ಕೆ ಭೇಟಿ ನೀಡ್ತೀವಿ. ಸೊ ಇಲ್ಲಿ ಕೆಳಗಡೆ ನಾವು ಬಂದರೆ ಇಲ್ಲಿ ನೋಡಿ, ಕಾವೇರಿ ತಾಯಿ ಯಾವ ರೀತಿ ದರ್ಶನವನ್ನು ನೀಡ್ತಾ ಇದ್ದಾಳೆ. ಎಷ್ಟು ಅದ್ಭುತವಾಗಿದೆ. ವ್ಯೂ ಅಂದರೆ ಬ್ಯೂಟಿಫುಲ್ ವ್ಯೂ.